ಇರ್ಬೋದು, ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಲಾಂಚ್ ಆದಂತಹ ಗ್ಯಾರಂಟಿ ಸ್ಕೀಮ್ ಶಕ್ತಿ ಯೋಜನೆ ಏನಿದೆ, ಈ ಒಂದು ದಿವಸ ಒಟ್ಟು 500 ಕೋಟಿ ಮಹಿಳಾ ಪ್ರಯಾಣಿಕರು ಈ ಶಕ್ತಿ ಯೋಜನೆಯ ಒಂದು ಇದನ್ನ ಪ್ರಯೋಜನ ತಗೊಂಡಿದ್ದಾರೆ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಮಹಿಳಾ ಪ್ರಯಾಣಿಕರಿಗೆ ಒಂದು ಉಚಿತ ಟಿಕೆಟ್ ನೀಡಿ, ಅವ್ರಿಗೆ ಒಂದು ಹೂ ನೀಡಿ, ಸ್ವೀಟ್ಸ್ ಕೊಡುವಂತ ಒಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದನ್ನ ಈಗ ನಮ್ಮ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ನಾಗರಾಜ್ ಸರ್ ಮತ್ತೆ ನಗರಸಭೆ ಅಧ್ಯಕ್ಷರು ಜಿಶಾನ್ ಮೊಹಮ್ಮದ್ ಸರ್ ಅವರು ಅದನ್ನ ಮಾಡ್ತಾರೆ.
ಈ ದಿವಸ ಕರ್ನಾಟಕ ಸರ್ಕಾರದ ಮಹತ್ವದ ಯೋಜನೆ ಶಕ್ತಿ ಯೋಜನೆ 2 ವರ್ಷ ಆಯಿತು. ರಾಜ್ಯಾದ್ಯಂತ ಇವತ್ತುವರೆಗೂ ಸುಮಾರು 500 ಕೋಟಿ ಜನ, 500 ಕೋಟಿ ಜನ ಉಚಿತವಾಗಿ ಮಹಿಳಾ ಪ್ರಯಾಣಿಕರು ಇದು ಮಾಡಿದ್ದಾರೆ. ಇದರಲ್ಲಿ ಇದು ಇತಿಹಾಸದಲ್ಲಿ, ಇದು ಈ ದೇಶದ ಇತಿಹಾಸದಲ್ಲಿ ಯಾವ ಯಾವ ಸರ್ಕಾರವನ್ನು ಮಾಡಿರಲಿಲ್ಲ ಕೆಲಸ ಇದು ಕಾಂಗ್ರೆಸ್ ಸರ್ಕಾರ ಮಾಡೈತೆ ಇದು. ಆಮೇಲೆ ನಮ್ ತಾಲೂಕಲ್ಲಿ, ನಮ್ ಶಿರಾ ತಾಲೂಕಲ್ಲಿ ಸುಮಾರು 1 ಕೋಟಿ 64 ಲಕ್ಷ ಮಹಿಳಾ ಮಾತ್ರ 1 ಕೋಟಿ 64 ಲಕ್ಷ ಪ್ರಯಾಣ ಮಾಡಿದ್ದಾರೆ ಇದ್ರು. ಇದು ಏನ್ ಹೇಳ್ಬೇಕಂದ್ರೆ ಇದು ನಮ್ಮ ಮಹಿಳೆಯರಿಗೆ ತುಂಬಾ ಅನುಕೂಲ ಆಗೈತೆ. ಅವ್ರು ಎಲ್ ಬೇಕಾದ್ರೂ ಹೋಗ್ಬೋದು, ಫ್ರೀ. ದೇವಸ್ಥಾನಕ್ಕೆ ಹೋಗ್ಬೋದು, ದರ್ಗಾಕ್ಕೆ ಹೋಗ್ಬೋದು, ಚರ್ಚ್ಗೆ ಹೋಗ್ಬೋದು, ಗುರುದ್ವಾರಕ್ಕೆ ಹೋಗ್ಬೋದು, ಎಲ್ಲಾ ಕಡೆ ಹೋಗ್ಬೋದು. ಇದು ತುಂಬಾ ಒಳ್ಳೆ ಕೆಲಸ. ಇದು ಯಾವ ಸರ್ಕಾರನು ಮಾಡಿರಲಿಲ್ಲ ಕೆಲಸ ಇದು. ಇದು ಕಾಂಗ್ರೆಸ್ ಸರ್ಕಾರ ಮಾಡೈತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸರ್ ಅವರ ಏನು ಚುನಾವಣಾ ಪೂರ್ವದಲ್ಲಿ ಏನು ಪ್ರಣಾಳಿಕೆಯಲ್ಲಿ ಏನು ಕೊಟ್ಟಿದ್ರೋ, ಉಚಿತವಾಗಿ ಹೆಣ್ಣು ಮಕ್ಕಳಿಗೆ ಬಸ್ಸು ಫ್ರೀ ಅಂತನ, ಆ ಯೋಜನೆಗೆ ಈ ದಿನ ಅಂದರೆ 2 ವರ್ಷ ತುಂಬಿದೆ. ಈ ದಿನಕ್ಕೆ 2 ವರ್ಷ ತುಂಬಿದೆ. ಈಗಾಗಲೇ ಏನು ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದರು, ಅದನ್ನು ಈ ಒಂದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಸರ್ಕಾರದ ಮಾಜಿ ಮಂತ್ರಿಗಳಾದಂಥ ನಮ್ಮ ಟಿ.ಬಿ. ಜಯಚಂದ್ರ ಸರ್ ಅವರ ಎಲ್ಲರ ಒಂದು ಮಹಿಳೆಯರ ಅನುಕೂಲಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದನ್ನೆಲ್ಲ ಸದುಪಯೋಗ ಮಾಡಿಕೊಳ್ಬೇಕು ಅಂತ ಹೇಳಿ ಎಲ್ಲ ಮಹಿಳಾ ಪ್ರಯಾಣಿಕರಿಗೂ ಈ ದಿನ ಶುಭವನ್ನು ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಒಂದು ನಮ್ಮ ಶಕ್ತಿ ಯೋಜನೆಯಲ್ಲಿ ಮೈಲಿಗಲ್ಲು, ಯಾಕೆಂದ್ರೆ 500 ಜನ ಮಹಿಳಾ ಪ್ರಯಾಣಿಕರು ಈ ಒಂದು ಸೇವೆಯ ಪ್ರಯೋಜನ ಪಡ್ಕೊಂಡಿರ್ತಾರೆ. ಅದೇ ರೀತಿ ಪ್ರತಿ ದಿವಸ 4 ಸಾರಿಗೆ ನಿಗಮಗಳ ಬಸ್ಗಳಲ್ಲಿ ಪ್ರತಿ ದಿವಸ ಆನ್ ಅವರೇಜ್ 81 ಲಕ್ಷ ಜನ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಶಿರಾ ಡಿಪೋದ ಒಂದು ವಾಹನಗಳಲ್ಲಿ ಸರಿಸುಮಾರು 23,000ರಿಂದ 25,000 ಜನ ಮಹಿಳಾ ಪ್ರಯಾಣಿಕರು ಪ್ರತಿ ದಿವಸ ಈ ಒಂದು ಯೋಜನೆಯ ಒಂದು ಪ್ರಯೋಜನವನ್ನ ಪಡೀತಾ ಇರ್ತಾರೆ. ಹಾಗಾಗಿ ಎಲ್ಲ ಮಹಿಳಾ ಪ್ರಯಾಣಿಕರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈಗ ಮಹಿಳಾ ಪ್ರಯಾಣಿಕರಿಗೆ ಸಾಂಕೇತಿಕವಾಗಿ ಟಿಕೆಟ್ ಇಶ್ಯೂ ಮಾಡ್ತಾ ಈ ಪ್ರೋಗ್ರಾಮ್ ಅನ್ನು ಚಾಲನೆ ಮಾಡ್ತೀವಿ.
ಈಗ ಮಹಿಳಾ ಪ್ರಯಾಣಿಕರು ಶಿರಾ ಬಸ್ ಸ್ಟ್ಯಾಂಡ್ ಬರ್ತಾರೆ, KSRTC bus stand. ನೀವು ಹಿಂದೆ ಹೆಂಗೆ ನೋಡ್ಬೋದು, ಗಮನಿಸ್ಬೋದು, ಶಿರಾ ಬಸ್ ಸ್ಟ್ಯಾಂಡ್ ಬಂದ ತಕ್ಷಣ ಯಾವುದೇ ರೀತಿ ನಾಮಫಲಕ ಇಲ್ಲ, ಯಾವ ಕಡೆ ಹೋಗುತ್ತೆ ಅಂತ. ಹೆಂಗ್ ಹತ್ಕೊಂಡು ಹೋಗ್ಬೇಕು?
ಇಲ್ಲ,
ನೋಡಿ ಅಲ್ಲಿ ಸೆಕೆಂಡ್ ಆ ಕಡೆ ನೋಡಿ, ಹಿಂದೆ ನೋಡಿ ಒಂದ್ಸಲ.
ಒಂದ್ ನಿಮಿಷ, ಅದು ಏನಿಲ್ಲ, ಅದು ಆರ್ಡಿನರಿ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇದನ್ನ ಆಲ್ರೆಡಿ ಡೆಸ್ಟಿನೇಷನ್ ಬೋರ್ಡ್ಸ್ ಇದಾವೆ.
ಕಾರಣ ಏನು?
ಇದ್ ಕಡೆ ಏನು ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ಸ್ ಇದೆ, ಅಲ್ಲಿ ಹಾಕಿದ್ದು ಮೊನ್ನೆ ಇದಕ್ಕೆ ಬಿದ್ದೋಗಿದೆ. ಬಟ್ ಆ ಸ್ಟಿಕ್ಕರ್ಸ್ ಇದೆ, ಪಿಲ್ಲರ್ ಅಲ್ಲಿ ಸ್ಟಿಕ್ಕರ್ಸ್ ಹಾಕಿದ್ವಿ ಡೆಸ್ಟಿನೇಷನ್ ಬೋರ್ಡ್ಸ್. ಈಗ ಇದ್ ಕಡೆ ಏನು ಲೆಫ್ಟ್ ಸೈಡ್ ಅಲ್ಲಿ ನಿಂತ್ಕೊಂತಾವೆ ಅವೆಲ್ಲ ನಾರ್ತ್ ಕರ್ನಾಟಕ, ಹುಬ್ಳಿ, ಬೆಳಗಾಮು, ಧಾರವಾಡ ಅದಕ್ಕೆ ಹೋಗುವಂತ ಬಸ್ ಅದು ಪಿಲ್ಲರ್ ಮೇಲೆ ಇದೆ. ಅದಕ್ಕೆ ಒಂದು ಇದನ್ನ ಡೆಸ್ಟಿನೇಷನ್ ಬೋರ್ಡ್ಸ್ ಏನ್ ಹಾಕಿದ್ವಿ ಅದು ಕಿತ್ತೋಗಿದೆ, ಅದನ್ನ ಚೇಂಜ್ ಮಾಡಿ ಹಾಕ್ಸ್ಬೇಕು.
KSRTC bus stand ಅಥವಾ two wheeler stand ಅನುಮಾನ ಬರ್ತಾ ಇದೆ.
KSRTC bus
ಯಾಕಂದ್ರೆ ನೋಡಿ, two wheeler stands, two wheeler ಎಲ್ಲ ಬಂದು ಪ್ಲಾಟ್ಫಾರ್ಮ್ ನಿಂತ್ಕೊಂತ ಇದ್ದಾರೆ. ಮತ್ತೆ ಸುದ್ದಿ ಮಾಡಿದ್ರು, ಅದಕ್ಕೇನೋ ರಿಪ್ಲೈ ಎಲ್ಲ ಏನು ಗಮನ ತಗೊಂಡಿಲ್ಲ. ನೋಡಿ, ನೀವು ಹಿಂದೆ ನೋಡಿ ಹೆಂಗ್ ಬಂದು ನಿಂತ್ಕೊಂಡಿದ್ದಾರೆ. ಯಾಕೆ ಇಲ್ಲಿ ನಿಮ್ಮಲ್ಲಿ ಯಾರು ಮೆಲ್ಲ ಹಾಕಕ್ಕಾಗಲ್ವ ಇಲ್ಲಿ?
ಈಗಾಗಲೇ ಏನು KSRTC bus ನಿಲ್ದಾಣದ ಒಂದು 2 ವೀಲರ್ ಸ್ಟ್ಯಾಂಡ್ ಇದೆ, ಅಲ್ಲೂ ಸಹ ವಾಹನಗಳು ನಿಲ್ಲಿಸ್ತಾ ಇದ್ದಾರೆ. ಅದು ಬಿಟ್ಟು ಅನಧಿಕೃತವಾಗಿ ಯಾರು ನಿಲ್ಲಿಸ್ತಾರೆ ಅದನ್ನೆಲ್ಲ ಚೇಂಜ್ ಮಾಡ್ಲಿಕ್ಕೆ ಸೆಕ್ಯೂರಿಟಿ ಗಾರ್ಡ್ ಹಾಕಿದೀವಿ.
ಪ್ರತಿನಿತ್ಯ
ಈಗ ಹೋಮ್ ಗಾರ್ಡ್ಸ್ ಅವೈಲಬಿಲಿಟಿ ಇಲ್ದಲೇ ಇರೋದ್ರಿಂದ ಆ ರೀತಿ ಆಗಿದೆ ಅಷ್ಟೇ. ಈಗ ಪೊಲೀಸ್ನವ್ರಿಗೂ ಸಹ ಅದನ್ನ ಇನ್ಫಾರ್ಮ್ ಮಾಡಿದೀವಿ.
ಆಟೋಗಳು
ಇನ್ನೊಂದು ವಾಟರ್ ಬಿಲ್ ಮಾಡಿದ್ರೆ ನಾಮ್ ತೋರಿಸ್ತಾ ಇದ್ದಾರೆ, ಒಂದ್ ನೀರು ನೀರು ಕುಡಿಯಲ್ಲ. ಯಾಕೆ ಆ ರೀತಿ
ತುಕ್ಕಿಡಿದಿದೆ ಅದು,
ಇಲ್ಲ ಇಲ್ಲ
ಹಿಡ್ದೋಗ್ಬಿಟ್ಟಿದೆ ಅದು ಅಣ್ಣ, ಹಿಡ್ದೋಗ್ಬಿಟ್ಟಿದೆ ಅಣ್ಣ ಅದು.
ತೆಗೆದಾಕ್ಬಿಡ್ರಿ ಸುಮ್ಮನೆ.
ಇಲ್ಲ, ಅದು ವಾಟರ್ ಫಿಲ್ಟರ್ ಬಹಳ ಚಿಕ್ಕದ ಯೂನಿಟ್ ಇರೋದ್ರಿಂದ ಈಗ ಇನ್ನ ಸ್ವಲ್ಪ ದಿವಸಗಳ MSIL ಕಡೆಯಿಂದ ಒಂದು ಹೊಸ ವಾಟರ್ ಫಿಲ್ಟರ್ ಯೂನಿಟ್ಗೆ ಟೆಂಡರ್ ಆಗಿದೆ. ಇನ್ನ ಕೆಲವೇ ದಿನಗಳಲ್ಲಿ ಅದು ಸಹ ಸ್ಟಾರ್ಟ್ ಆಗುತ್ತೆ.
ಅಧ್ಯಕ್ಷರೇ, ಈಗ
ಡೋನರ್ಸ್ ಇದ್ರೆ ನೋಡಿ,
ಇಲ್ಲ ಸರ್, ನಮ್ಮಿಂದಾನೇ MSIL ಕಡೆಯಿಂದ ಇದನ್ನ ಮಾಡಿಸಿದ್ವಿ.
KSRTC ಒಳಗಡೆ ಚರಂಡಿ ಎಲ್ಲ ಇದೆಯಲ್ಲ, ಅದು ನಗರಸಭೆ ಹ್ಯಾಂಡ್ ಇವ್ರ ಹ್ಯಾಂಡ್
ಅದಲ್ಲ, ಅದು KSRTC ಒಳಗಡೆ ಇರೋದು ಅವ್ರಿಗೂ ಬರುತ್ತೆ, ನಾವು ಕ್ಲೀನ್ ಮಾಡ್ಬೇಕಲ್ಲ.
100% ಸರ್. ಬಂದು ನೋಡಿ, ಅವಶ್ಯಕತೆ ನಾಡ್ತಾ ಇದೆ.
ಹಾ ಹಾ.
ಮುಂಭಾಗದಲ್ಲ ನಗರಸಭೆ ಬರುತ್ತೆ.
ಅದು ನಗರಸಭೆ ಕ್ಲೀನ್ ಮಾಡ್ತಾರೆ. ಆದ್ರೆ ಕ್ಲೀನ್ ಇಟ್ಕೋಬೇಕು, ಜವಾಬ್ದಾರಿ ಎಲ್ಲಾರ್ದು, ಇವ್ರ ಜವಾಬ್ದಾರಿನೂ.
ಸರ್, ಇವ್ರು ಗಮನ ತರಬೇಕು ಇವ್ರು ಗಮನ ತಂದ್ರೆ ನೀವು ಏನಾದ್ರು ಮಾಡಕ್ ಸಾಧ್ಯ. ಗಮನಕ್ಕೆ ತಂದಾಗ ಏನ್ ಮಾಡ್ತೀರ ನೀವು? ಮೂಗು ಮುಚ್ಕೊಂಡು ಮಾಡ್ತೀರಲ್ಲ.
ಆಮೇಲೆ ವಾಟರ್ ಫಿಲ್ಟರ್ ಅದು ಮೇನ್ ಸರ್.
ಇಲ್ಲ, ವಾಟರ್ ಫಿಲ್ಟರ್ದು ಈಗ MSL ಕಡೆಯಿಂದ ಇದಾಗ್ತಾ ಇದೆ.
ನೀರು ಬರ್ತಾರೆ, ನೀರೆಲ್ಲ ಬಾಟ್ಲಿ ನೀರಿರಲ್ಲ.
ಇಲ್ಲ, ಅದಕ್ಕೆ ವಾಟರ್ ಫಿಲ್ಟರ್ MSL ಕಡೆಯಿಂದ ಒಂದು ಇದಾಗಿದೆ.
ಹೇಳ್ತಾ ಇದ್ದಾರೆ.
ಅದು ಇದು ಶೀಘ್ರದಲ್ಲೇ ಇನ್ನೊಂದು ತಿಂಗಳಲ್ಲಿ ಆಗ್ತದೆ. ಸರಿ.
ಕೆಲವೊಂದು ಮುಕ್ತಿ ಮಾಡ್ರಿ.
ಕ್ರಮ ಯಾವ ಮುಖ್ಯ ತಗೊಳ್ತೀರ ಇದಕ್ಕೆಲ್ಲ ಮುಖ್ಯವಾಗಿ?
ಈಗ ಬಸ್ ಸ್ಟ್ಯಾಂಡ್ ಏನು ರಿನೋವೇಷನ್ ಏನಿದೆ, ಅದು ಈಗ ಡೆಲ್ಟ್ ಸ್ಕೀಮ್ ಅಲ್ಲಿ ಒಂದು ಫೈಲ್ ಇದೆ. ಅದು ಸಹ ಇನ್ನು ಸ್ವಲ್ಪ ದಿವಸದಲ್ಲಿ ಕ್ಲಿಯರ್ ಆಗುತ್ತೆ. ಅದ ನಂತರ ಬಸ್ ಸ್ಟ್ಯಾಂಡ್ ರಿನೋವೇಷನ್ ಸಹ ಬಾಕಿ ಇದೆ, ಅದು ಸಹ ಆಗ್ತದೆ. ಇವೆಲ್ಲ ಕೆಲವೇ ದಿವಸಗಳಲ್ಲಿ ಬೇಗ ಆಗ್ತದೆ.
ಬಸ್ ಸ್ಟ್ಯಾಂಡ್ ಸ್ವಲ್ಪ ಗಮನ ಹರಿಸ್ತಾರೆ.
ಓಕೆ.
ಫೇಮಸ್ ಲೈಟ್ ಒಂದು ನೋಡಿ ಸರ್.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.